ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಶಿವಸ್ತುತಿಯನ್ನು ಕೇಳೋಣ. ಸುಂದರವಾಗಿ ರಚನೆಯನ್ನು ಮಾಡಿದವರು ಶ್ರೀಮತಿ ನಾಗರತ್ನ ಭಟ್. ಹಾಗೆ ಅದ್ಭುತವಾಗಿ ಈ ಹಾಡನ್ನು ಹಾಡಿದವರು ಶ್ರೀಮತಿ ಸುಮಂಗಲ ಎಂ ಹೆಗಡೆ. ಅರ್ಥಪೂರ್ಣವಾಗಿರುವಂಥ ಹಾಡು ಇದು. ಒಮ್ಮೆ ಕೇಳಿದರೆ ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಕೊನೆ ತನಕ ವಿಡಿಯೋವನ್ನು ನೋಡಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಶಿವಸ್ತುತಿ. ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಕಷ್ಟ ನಷ್ಟ ಏನೇ ಬರಲಿ ನೀನೇ ಲಾಲಿಸು. ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ರಜತಗಿರಿಯ ಒಡೆಯ ಶಿವನೇ ಪಾರ್ವತೀಶನೇ, ಗಂಗೆಯನ್ನು ಧರಿಸಿ ನಿಂತ ಇಂದಿರೇಶನೇ, ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಗಂಧ ಅಕ್ಷತೆ ಪತ್ರೆ ಪುಷ್ಪದಿಂದ ಪೂಜಿಸಿ ಕರವ ಮುಗಿದು ಸೆರಗವೊಡ್ಡಿ ಬೇಡ್ವೆ ವಂದಿಸಿ. ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಸುರನ ಪೂಜೆಗೆ ವರವನೀತ ಪಾಪನಾಶನೇ, ಯೋಗಿ ಬಂಧುವೆ ಯೋಗನಾಥನೇ, ಯೋಗಿ ವಂದ್ಯನೇ, ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಚರಣ ಸೇವೆಗೆ ಮೆಚ್ಚಿ ವರವ ಕೊಟ್ಟೆ ಅಂಬುಜಾಕ್ಷಿಗೆ, ಭಕ್ತಿಯಿಂದ ಸ್ತುತಿಯ ಮಾಳ್ಪೆ ಎನ್ನ ರಕ್ಷಿಸೋ. ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಸರ್ವ ಪೂಜ್ಯನೇ ಸರ್ವ ವಂದ್ಯನೇ ಸರ್ವ ಸೇವ್ಯನೇ ಸರ್ವ ಪಾಪಹರನೆ ನೀನು ಕಿಂಕರಾರ್ಯನೇ ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಕಷ್ಟ ನಷ್ಟ ಏನೇ ಬರಲಿ ನೀನೇ ಲಾಲಿಸು, ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಶಿವಸ್ತುತಿ. ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಕಷ್ಟ ನಷ್ಟ ಏನೇ ಬರಲಿ ನೀನೇ ಲಾಲಿಸು, ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ರಜತಗಿರಿಯ ಒಡೆಯ ಶಿವನೇ ಪಾರ್ವತೀಶನೇ, ಗಂಗೆಯನ್ನು ಧರಿಸಿ ನಿಂತ ಇಂದಿರೇಶನೇ ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಗಂಧ ಅಕ್ಷತೆ ಪತ್ರೆ ಪುಷ್ಪದಿಂದ ಪೂಜಿಸಿ ಕರವ ಮುಗಿದು ಸೆರಗವೊಡ್ಡಿ ಬೇಡ್ವೆ ವಂದಿಸಿ ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಸುರನ ಪೂಜೆಗೆ ವರವನೀತ ಪಾಪನಾಶನೆ ಯೋಗಿ ಬಂಧುವೆ ಯೋಗನಾಥನೇ ಯೋಗಿ ವಂದ್ಯನೇ ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಚರಣ ಸೇವೆಗೆ ಮೆಚ್ಚಿ ವರವ ಕೊಟ್ಟೆ ಅಂಬುಜಾಕ್ಷಿಗೆ ಭಕ್ತಿಯಿಂದ ಸ್ತುತಿಯ ಮಾಳ್ಪೆ ಎನ್ನ ರಕ್ಷಿಸೋ ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಸರ್ವ ಪೂಜ್ಯನೇ ಸರ್ವ ವಂದ್ಯನೇ ಸರ್ವ ಸೇವ್ಯನೇ ಸರ್ವ ಪಾಪಹರನೆ ನೀನು ಕಿಂಕರಾರ್ಯನೇ ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು. ಕಷ್ಟ ನಷ್ಟ ಏನೇ ಬರಲಿ ನೀನೇ ಲಾಲಿಸು ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು ಬೇಡಿಕೊಂಬೆ ನಿನ್ನೋಳ್ಹರನೆ ವರವ ಪಾಲಿಸು.